Hello, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡತ್ತೀನಿ. ಸೊ ಇವತ್ತು ನನ್ನ ವೆಯ್ಟ್ ಲಾಸ್ ಜರ್ನಿಯ ಮೂರನೇ ದಿನಾನ ನಾನು ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ಕೊಳತ್ತೀನಿ. ಸೊ ಇವತ್ತೇನಪ್ಪ ಅಂತಂದ್ರೆ, ಇವತ್ತು ಯಾವುದೇ ರೀತಿ ಎಕ್ಸಸೈಸ್ ನಾನು ಮಾಡಲಿಲ್ಲ. ಯಾಕಂದ್ರೆ ಬೆಳಗ್ಗೆ ಮಾರ್ನಿಂಗ್ ಸ್ವಲ್ಪ ಜಲ್ದಿ ಎದ್ದಿದ್ದು ನಾನು. ಜಲ್ದಿ ಎದ್ದಿದ್ದ ಕಾರಣ ಹೊರಗಡೆ ಹೋಗಿ ಅರ್ಧ ಗಂಟೆ ವಾಕಿಂಗ್ ಮಾಡ್ಕೊಂಡು ಬಂದೀನಿ ನಾನು ಇವತ್ತು. ಇಷ್ಟು ದಿನ ವಾಕಿಂಗ್ ಮಾಡೋಕೆ ಆಗ್ತಿರ್ಲಿಲ್ಲ. ಬೆಳಗ್ಗೆ ಬೆಳಗ್ಗೆ ಹೋಗ್ಬೇಕು ವಾಕಿಂಗ್ ಅಂತಂದ್ರೆ ಆಗ್ತಿರ್ಲಿಲ್ಲ. ಚಳಿ, ಆಮೇಲೆ ಬರೀ ಮಳೆ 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 ಮಳೆ. ಬೆಳಿಗ್ಗೆ ಎದ್ದ ತಕ್ಷಣ ಮಳೆ ಶುರು ಆಕಿತ್ತು. ಸೊ ಇವತ್ತು ಮಳೆ ಇಲ್ಲ, ಮಳೆನೂ ಇಲ್ಲ, ಗಾಳಿನೂ ಇಲ್ಲ. ನಮ್ಮ ಮನೆ ಹತ್ರ ಗಾಳಿ ಬಿಡ್ತೈತಿ ಬಿಡ್ತೈತಿ ಭಾಳ ಕೆಟ್ಟ ಗಾಳಿ ಬಿಡ್ತೈತಿ. ಅದ್ರಾಗ ಮ್ಯಾಲ ನಾವು ಸೆಕೆಂಡ್ ಫ್ಲೋರ್ನಾಗಿರೋದು. ಸೊ ಹಂಗಾಗಿ ಸಿಕ್ಕಾಪಟ್ಟೆ ಗಾಳಿ. ಇಡೀ ದಿನ ಮನೆ ಬಾಗ್ಲ ಅಂತೂ ಓಪನ್ ಮಾಡಂಗೇನೆ ಇಲ್ಲ, ಡೋರ್ ಹಾಕ್ಕೊಂಡೇ ಇರೋದು, ಒಳಗಡೆನೇ ಇರೋದು. ಆ ಥರ ಪರಿಸ್ಥಿತಿ ನಮ್ಗೆ ಇವಾಗ ಐತಿ. <laughs> ಬಟ್ ಸೊ ಹಂಗಾಗಿ ಹೊರಗಡೆ ಹೋಗೋಕ್ಕೂ ಭಯ ಆಗ್ತಿತ್ತು. ಡೋರ್ ಓಪನ್ ಮಾಡ್ತಿದ್ದಂಗೆ ಎಲ್ಲ ಗಾಳಿ ಬರ್ರಂತ ಒಳಗಡೆ ಬರೋದು. ಆ ಥರ ನಮ್ಮ ಮನೆಗೆ ಗೊತ್ತಿರ್ಬೇಕು ನಿಮ್ಗೆ ಯಾವ ಥರ ಐತಿ, ಏಕ ಐತಿ. ಹೊರಗಡೆಯಿಂದ ಡ ಅಡುಗೆ ಮನೆ ಹೋಗ್ತಾನೂ ಏಕ ಡೋರಿಂದ ಗಾಳಿ ಬರ್ತೈತಿ, ಎಲ್ಲ ದಬ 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 ಅಂದ ಮೇಲಿನೆಲ್ಲ ಬಿದ್ದು ಹೋಗ್ತಾವು. ಸೊ ಈ ಪರಿಸ್ಥಿತಿ. ಸೊ ಹಂಗಾಗಿ ನಾ ಡೋರು ಓಪನ್ ಮಾಡ್ತಿದ್ದಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಹೋಗಿ ಬಾಗಿಲು ತೊಳೆದು ಬಂದು ನಾ ಡೋರ್ ಕ್ಲೋಸ್ ಮಾಡಿದ್ದಂದ್ರೆ ವಾಪಸ್ ಗಂಟೆ ಎಂಟು ಗಂಟೆಗೆ ನನ್ನ ಮಗಳಿನ ನನ್ನ ಮಗಳನ್ನ ಸ್ಕೂಲಿಗೆ ಕಳ್ಸೋಕೆ ನಾನು ಓಪನ್ ಮಾಡೋದು ಬಾಗ್ಲ. ಸೊ ಆ ಪರಿಸ್ಥಿತಿ. ಹಂಗಾಗಿ ನಾನು ವಾಕಿಂಗ್ ಹೋಗ್ತಿರ್ಲಿಲ್ಲ. ಮನ್ಯಾಗ ಸ್ವಲ್ಪ ಎಕ್ಸಸೈಸ್ ಮಾಡ್ಕೊಂಡು ಸೊ ಮತ್ತು ನನ್ನ ಕೆಲಸ ನಾ ಮಾಡ್ಕೊತಿದ್ನೆ. ಬಟ್ ಇವತ್ತು ಮಳೆನೂ ಇರಲಿಲ್ಲ, ಅಷ್ಟಾಗಿ ಗಾಳಿ ಇರಲಿಲ್ಲ. ಗಾಳಂತೂ ಇರತೈತೆ ದಿನಾನು, ಆದರೆ ಇವತ್ತು ಅಷ್ಟಾಗಿರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಹೋಗಿ ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡ್ಕೊಂಡು ಬಂದೀನಿ. ಇನ್ನು ಬಂದು ನನಗೆ ಎಕ್ಸಸೈಸ್ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಇನ್ನು ನನ್ನ ಮಗಳಿಗೆ ಡಬ್ಬಿ ಕಟ್ಬೇಕಾ, ನನ್ನ ಹಸ್ಬೆಂಡಿಗೆ ಡಬ್ಬಿ ಕಟ್ಬೇಕಾ, ನನ್ನ ಮಗನಿಗೆ ಡಬ್ಬಿ ಕಟ್ಬೇಕಾ, ಮಧ್ಯಾಹ್ನ ಲಂಚ್ ಬಾಕ್ಸು, ಬೆಳಗ್ಗೆ ಟಿಫನ್ ಅದೆಲ್ಲನೂ ಮಾಡ್ಬೇಕು. ನನ್ನ ಮಗಳಿಗೆ ಡ್ರ ಸ್ನಾನ ಮಾಡಿಸಿ ಅವಳು ಡ್ರೆಸ್ ಹಾಕಿ ತಲೆ ಬಾಚಿ ಅವಳು ಸ್ಕೂಲಿಗೆ ಕಳ್ಸೋದು, ಇನ್ನು ನನ್ನ ಕೆಲಸದ ಎಲ್ಲ ಕೆಲಸನ ಶುರು ಆಗ್ತೈತಿ. ಸೊ ಹಾಗಾಗಿ ಇವತ್ತು ಸಾಯಂಕಾಲ ಏನಾದರೂ ಸ್ವಲ್ಪ ಟೈಮ್ ಸಿಕ್ಕರೆ ನಾನು ಎಕ್ಸಸೈಸ್ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಸೊ ಇವತ್ತಿನ ವೀಡಿಯೋ ನಿಮಗೂ ಇಷ್ಟ ಆಗ್ತೈತೆ ಅನ್ಕೊಂಡೀನಿ ಅನ್ಕೊಂಡಿನಿ. ಸೊ ಇಷ್ಟ ಆದರೆ ದಯವಿಟ್ಟು ವಿಡಿಯೋ ಒಂದು ಲೈಕ್ ಕೊಟ್ಟ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಇದ್ದರೆ ನಂಗೆ ಕಾಮೆಂಟ್ ಬಾಕ್ಸ್ನ ತಿಳಿಸ್ರಿ. ಹಾಗೆ ಏನಪ್ಪ ಅಂತಂದ್ರೆ ನಿಮ್ಗೆ ಯಾವ ಥರ ವೀಡಿಯೋ ಬೇಕು ಅನ್ನೋದನ್ನು ಕೂಡ ನಿಮ್ಗೆ ಈ ಥರ ವೀಡಿಯೋ ಮಾಡಿ ನೀವು ಮಾಡಿರಿ ಅಂತ ಏನಾದರೂ ಇದ್ದರೆ ನನಗೆ ಕಾಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ ಯಾವ ಥರ ವೀಡಿಯೋ ಬೇಕಂತೇಳಿ. ಸೊ ಆ ಥರ ನಿಮ್ಗೆ ವೀಡಿಯೋ ನಾನು ಮಾಡಿ ಹಾಕ್ತೀನಿ. ಸೊ ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರೆಯೋಕ್ಕೆ ಹೋಗ್ಬೇಡ್ರಿ.
ಇನ್ನು ಅಲ್ಲಿಂದ ವಾಕಿಂಗ್ ಮುಗಿಸ್ಕೊಂಡು ಬಂದು ಒಂದು ಸ್ವಲ್ಪ ಹೊತ್ತು ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೊಂಡು ನಾನು ಬಿಸಿ ನೀರಿಗೆ ಸ್ವಲ್ಪ ಲಿಂಬುವನ್ನು ಹಾಕ್ಕೊಂಡು ನೀರು ಕುಡಿದ್ನೆ. ನೀರು ಕುಡ್ದಾದ್ಮೇಲೆ ಇವಾಗ ನಾನು ಅಡುಗೆ ಶುರು ಮಾಡೀನಿ. ನನ್ನ ಮಗಳಿಗೆ ಲಂಚ್ ಬಾಕ್ಸು, ಹಸ್ಬೆಂಡ್ಗೆ ಲಂಚ್ ಬಾಕ್ಸು, ಆಮೇಲೆ ಗುಂಡನಿಗೆ ಲಂಚ್ ಬಾಕ್ಸು, ಮೂರು ಜನರಿಗೂ ಲಂಚ್ ಬಾಕ್ಸು, ಆಮೇಲೆ ಟಿಫನ್ನು, ಆಮೇಲೆ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳ್ಸೋದು. ಇಷ್ಟೆಲ್ಲ ಕೆಲಸ ಇವತ್ತು ಮಾರ್ನಿಂಗ್ ಆಗ್ತೈತಿ. ಸೊ ಇವತ್ತು ನಾನು ನನ್ನ ಡಯಟ್ಗೂ ಒಂದು ರೀತಿ ಹೆಲ್ಪ್ ಆಗೋ ಥರ ಇವತ್ತಿನ ರೆಸಿಪಿನ ಮಾಡ್ಕೊಳಕತ್ತೀನಿ. ಏನಪ್ಪ ಅಂತಂದ್ರೆ ಅಕ್ಕಿ ರೊಟ್ಟಿನ ನಾನು ಇವತ್ತು ಮಾಡ್ಕೊಳತ್ತೀನಿ. ವೆಜಿಟೇಬಲ್ ಎಲ್ಲ ಹಾಕಿ ಅಕ್ಕಿ ರೊಟ್ಟಿ ಮಾಡೋದ್ರಿಂದ ಮನೆಯವರ ಆರೋಗ್ಯಕ್ಕೂ ಒಳ್ಳೇದು, ಹಾಗೆ ನನ್ನ ಡಯಟ್ಗೂ ಇದು ಹೆಲ್ಪ್ ಆಗ್ತೈತೆ ಅಂತೇಳಿ ಇವತ್ತು ಅಕ್ಕಿ ರೊಟ್ಟಿ ಮಾಡ್ಕೊಳತ್ತೀನಿ. ಇನ್ನು ಅದಕ್ಕೆ ಕಾಂಬಿನೇಷನ್ ಆಗಿ ನಾನು ಇವತ್ತು ಸಾಗು ಮಾಡ್ಕೊಳತ್ತೀನಿ. ಬಟಾಣಿ, ಕ್ಯಾರೆಟ್ ಅದೆಲ್ಲ ವೆಜಿಟೇಬಲ್ ಯೂಸ್ ಮಾಡ್ಕೊಂಡು ಸಾಗು ಮಾಡ್ಕೊತೀನಿ ಅದ್ರ ಕಾಂಬಿನೇಷನ್ ಆಗಿ. ಸೊ ಇದು ಅದ್ರದ್ದು ಪ್ರಿಪ್ರೇಷನ್ ಎಲ್ಲನೂ ಮಾಡ್ಕೊಳತ್ತೀನಿ. ಇದು ಮೂರನೇ ದಿನ ನನ್ನ ವೆಯ್ಟ್ ಲಾಸ್ ಜರ್ನಿದೆ. ಒಂದು ರೀತಿ ಖುಷಿ ಆಗತೈತಿ, ಒಂದು ರೀತಿ ಏನೋ ಬಾಡಿ ಒಳಗೂ ಸಾಕಷ್ಟು ಚೇಂಜಸ್ ನನಗೆ ಕಾಣಿಸತೈತಿ, ಒಂದು ರೀತಿ ರಿಲ್ಯಾಕ್ಸ್ ಫೀಲ್ ಆಗತೈತಿ. ಇಲ್ಲಿ ನಾ ಸಾಗು ಮಾಡೋದಕ್ಕೆ ಬಟಾಣಿ ಕಾಳು, ಆಮೇಲೆ ಆಲೂಗೆಡ್ಡೆ, ಕ್ಯಾರೆಟು ಇದು ಮೂರೂ ಹಾಕಿ ಕುದಿಯೋಕೆ ಇಡಾಕ್ತೀನಿ. ಆಲೂಗೆಡ್ಡೆ ಕ್ವಾಂಟಿಟಿ ಸ್ವಲ್ಪ ಕಲ್ಮಿ ಕಡಿಮೆ ಮಾಡ್ಕೊಂಡ್ರೆ ಒಳ್ಳೇದು. ನಾನು ಕೂಡ ಸ್ವಲ್ಪನ ಹಾಕೀನಿ. ಅದನ್ನು ಕುದ್ಸೋಕ್ಕಿಟ್ಟ ನಾನು ಇಲ್ಲಿ ಅಕ್ಕಿ ರೊಟ್ಟಿಗೆ ಹಿಟ್ಟನ್ನ ರೆಡಿ ಮಾಡ್ಕೊತೀನಿ. ಸೊ ನಾನು ಅಂದ್ಕೊಂಡಿರಲಿಲ್ಲ ವೆಯ್ಟ್ ಲಾಸ್ ಜರ್ನಿ ಶುರು ಮಾಡಬೇಕು ಅಂತೇಳಿ ನನ್ನ ಮೈಂಡ್ನಾಗೂ ಇರಲಿಲ್ಲ. ನಾನು ಯಾವತ್ತೂ ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡವಳು ಅಲ್ಲ. ಸೊ ಏನೋ ಒಂದು ರೀತಿ ಮಾಡಬೇಕು ಅಂತೇಳಿ ಆಸೆ ಆಗೈತಿ. ಸೊ ರೆಡಿ ಸೊ ಶುರು ಮಾಡ್ಕೊಂಡೇನಿ. ಏನಾಗ್ತೈತೆ ಗೊತ್ತಿಲ್ಲ, ರಿಸಲ್ಟ್ ಯಾವ ಥರ ಬರ್ತೈತೆ ಅನ್ನೋದು ಗೊತ್ತಿಲ್ಲ. ಸೊ ರಿಸಲ್ಟ್ಗೆ ಕಾಯಾಕ್ತೀನಿ, ಒಂದು ತಿಂಗಳು ಕಾಯಬೇಕು. ಇನ್ನು ಮನ್ಯಾಗನ ಬೆಣ್ಣೆ ಮಾಡಿ ತುಪ್ಪ ತೆಗಿತೀನಿ. ಸೊ ಹಂಗಾಗಿ ದಿನ ಕೆನಿನ ಸ್ಟೋರ್ ಮಾಡಿ ಫ್ರಿಜ್ನಾಗ ಇಟ್ಟಿರ್ತೀನಿ. ಇನ್ನು ವೆಯ್ಟ್ ಲಾಸ್ ಜರ್ನಿ ಬಗ್ಗೆ ಅಂತಂದ್ರೆ ಗೊತ್ತಿಲ್ಲ, ಒಳ್ಳೆ ರಿಸಲ್ಟ್ ಬರುತ್ತೆ ಅಂತೇಳಿ ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ. ಯಾಕಂದ್ರೆ ಈ ಜರ್ನಿ ನನಗೊಂದು ರೀತಿ ಹೊಸದಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ನಾನು ಶುರು ಮಾಡ್ಕೊಂಡಿನಿ ವೆಯ್ಟ್ ಲಾಸ್ ಜರ್ನಿ ಅನ್ನೋದನ್ನು. ಸೊ ಹಂಗಾಗಿ ಯಾವುದ್ರ ಬಗ್ಗೆನೂ ನನಗೆ ಗೊತ್ತಿಲ್ಲ. ಆದರೆ ಎಲ್ಲನೂ ಮಾಡ್ತಾ ಮಾಡ್ತಾ ಅನುಭವದಿಂದ ಕಲಿಬೇಕಂತ ಹೇಳ್ತಾರೆ ನೋಡಿರಿ, ಆ ಥರ ನಾನು ಕಲಿತೀನಿ. ಅಕಸ್ಮಾತ್ ಇದರಿಂದ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕರೆ ಅಂತೂ ಭಾಳ ನನ್ನಷ್ಟು ಅದೃಷ್ಟಶಾಲಿ ಯಾರೂ ಅಲ್ಲ. ಯಾಕಂದ್ರೆ ಫಸ್ಟ್ ಟೈಮ್ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕೈತಂದ್ರೆ ನಾನು ಖುಷಿ ಪಡ್ತೀನಿ. ಅಕಸ್ಮಾತ್ ಸಿಗಲಿಲ್ಲ ಅಂತಂದ್ರೆ ನಾನು ಇದರಿಂದ ಇದ್ರ ಮುಖಾಂತರ ಕಲ್ತಿರೋ ಸಾಕಷ್ಟು ಪಾಠಗಳಿರ್ತಾವೆ, ಅದ್ರ ಮುಖಾಂತರ ಮತ್ತೊಂದು ಸಾರಿ ನಾನು ಟ್ರೈ ಮಾಡ್ತೀನಿ. ಫಸ್ಟ್ ಟೈಮಿಗೇನೆ ಸಕ್ಸಸ್ ಸಿಗಬೇಕು ಅಂತ ಏನಿಲ್ಲ. ಇಲ್ಲಿ ನಾನು ಅಕ್ಕಿ ರೊಟ್ಟಿ ಮಾಡ್ಕೊಳಕ್ಕೆ ಅಕ್ಕಿ ರೊಟ್ಟಿ ಅಕ್ಕಿ ಹಿಟ್ಟು ತೊಗೊಂಡೀನಿ, ಸಾರಿ ಅಕ್ಕಿ ಹಿಟ್ಟು, ಆಮೇಲೆ ಸೌತೆಕಾಯಿ ಮತ್ತು ಕ್ಯಾರೆಟ ಸಣ್ಣದಾಗಿ ತುರ್ಕೊಂಡು ತೊಗೊಂಡಿನಿ. ನಿಮ್ಮ ಹತ್ರ ಮತ್ತು ಸಹ ಬೇರೆ ಬೇರೆ ವೆಜಿಟೇಬಲ್ ಅದನ್ನು ನೀವು ಹಾಕೋಬೋದು, ಬೀಟ್ರೂಟು ಆ ಥರದ್ದೆಲ್ಲ ಇದ್ದರೆ ಹಾಕೋಬೋದು. ಇದಷ್ಟೆಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹಸಿರು ಮೆಣಸಿನ್ಕಾಯಿ ಪೇಸ್ಟ್ನ ಇಲ್ಲಿ ಹಾಕೀನಿ. ನಿಮ್ಮ ಹತ್ರ ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಇರ್ಲಿಕ್ಕಂದ್ರೆ ಜಜ್ಜಿಬಿಟ್ಟು ಹಸಿರು ಮೆಣಸಿನ್ಕಾಯಿ ನೀವು ಹಾಕ್ಬೋದು. ಅದಾದಮೇಲೆ ನಾನು ಇವಾಗ ಹಾಕಾಕತ್ತಿದ್ದ ಇದು ತೆಂಗಿನಕಾಯಿ ಹಾಲು, ತೆಂಗಿನಕಾಯಿ ರುಬ್ಕೊಂಡು ಅದರಿಂದ ಹಾಲು ತೆಗೆದು ಆ ಹಾಲು ಹಾಕಿ ನಾ ಇವಾಗ ಇದನ್ನ ಅಕ್ಕಿ ಹಿಟ್ಟನ್ನ ಕಲಸ್ಕೊಳ್ಳಾಕತ್ತೀನಿ. ಸೊ ಒಂದು ಹದವಾದ ವಿಧಾನಕ್ಕೆ ನಾವು ಕಲಸ್ಕೋಬೇಕಾ. ಇನ್ನೊಂದು ಏನಪ್ಪ ಅಂತಂದ್ರೆ ಅಕ್ಕಿ ರೊಟ್ಟಿ ನಾನು ಫಸ್ಟ್ ಟೈಮ್ ಮಾಡಾಕ್ತೀನಿ, ಗೊತ್ತಿಲ್ಲ ಯಾವ ಥರ ಬರ್ತೈತೆ ಅಂತೇಳಿ ಟ್ರೈ ಮಾಡೋಣ. ಯಾವುದಾದ್ರೂ ನನಗೆ ಬರೋದಿಲ್ಲ ಅಂಥೇಳಿ ಕೈ ಚಲ್ ಚಲ್ಕೊಂಡು ಕೂತ್ಕೊಳ್ಳೋಕ್ಕಿಂತಲೂ ನಾನು ಮಾಡ್ತೀನಿ, ನಾನು ಪ್ರಯತ್ನ ಪಡ್ತೀನಿ ಅನ್ನೋನಿಗಿನ ಸಕ್ಸಸ್ ಇರ್ತೈತಂತ. ಸೊ ಹಾಗಾಗಿ ಯಾವುದಾದ್ರೂ ಬರೋದು ಬಿಡೋದು ಅದು ಸೆಕೆಂಡ್ರಿ, ನಾವು ಮಾಡಬೇಕು ಅನ್ನೋ ಛಲ ನಮ್ಮಲ್ಲಿದ್ದರೆ ನಮ್ಗೆ ಯಾವತ್ತೂ ಸಕ್ಸಸ್ ಇರ್ತೈತಿ. ನನ್ನ ಮಕ್ಕಳಿಗೆ ಸಜ್ಜಕ ಮಾಡೋಕೆ ಇಟ್ಟೇನಿ. ಇನ್ನು ಆವಾಗಲೇ ಇಟ್ಟಿದ್ದ ವೆಜಿಟೇಬಲ್ನು ಕೂಡ ಕುದ್ದಾವ, ಅದನ್ನ ಸೈಡಿಗೆ ಇಟ್ಟ. ಇವಾಗ ಸಜ್ಜಕ ಕುದ್ದೈತಿ, ನನ್ನ ಮಕ್ಳಿಗೆ ಹಾಕಿ ಬೆಳಗಿನ ಟಿಫನ್ ಸಜ್ಜಕನ ಅವರಿಗೆ ಸ್ಕೂಲ್ಗೆ ಹೊಂಟ್ರಂದ್ರೆ ಬೆಳಿಗ್ಗೆ ಬೆಳಿಗ್ಗೆ ಟಿಫನ್ಗೆ ಸಜ್ಜಕನ ತಿಂತಾರೆ. ಇನ್ನು ಮನೆಗಿದ್ರಂದ್ರೆ ಏನೋ ಬೇರೆ ಮಾಡಿಕೊಟ್ಟಿರ್ತೀನಿ. ಬೆಳಿಗ್ಗೆ ಅಥವಾ ಸಾಯಂಕಾಲ ಒನ್ ಟೈಮ್ ತಿಂತಾರೆ. ನನ್ನ ಹಸ್ಬೆಂಡ್ ಚ ಟೀ ಮಾಡಿದ್ನೆ, ಟೀನೂ ಕೂಡ ಅವ್ರಿಗೆ ಕೊಟ್ಟನೆ. ಇನ್ನು ಹಂಗೆ ನಾನು ವೆಜಿಟೇಬಲ್ ಕುದ್ದಿದ್ವಲ್ಲ, ಹಾಗಾಗಿ ಸಾಗುಗೆ ಒಗ್ಗರಣೆ ಮಾಡ್ಕೊತೀನಿ. ಒಂದು ಪ್ಯಾನ್ ಇಟ್ಟ, ಪ್ಯಾನ್ ಬಿಸಿ ಆದಮೇಲೆ ಎಣ್ಣೆ, ಆಮೇಲೆ ಉದ್ದಿನಬೇಳೆ ಕಡಲೆಬೇಳೆ ಹಾಕಿ ಜೀರಿಗೆ ಸಾಸಿವೆ ಹಾಕಿ ಸಿಡಿಯೋಕ್ಕೆ ಶುರು ಆದಮೇಲೆ ಈರುಳ್ಳಿ ಹಾಕೇನಿ.
ಈರುಳ್ಳಿ ಹಾಕಿ ಸ್ವಲ್ಪ ಹೊತ್ತು ಬಾಡಿಸ್ಕೊಂಡಾದ್ಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊ, ಒಂದು ಮೀಡಿಯಮ್ ಸೈಜ್ ಟೊಮೆಟೊ ತೊಗೊಂಡಿನಿ. ಟೊಮೆಟೊ, ಆಮೇಲೆ ಕರಿಬೇವು ಸೊಪ್ಪು, ಆಮೇಲೆ ಹಸಿರು ಮೆಣಸಿನ್ಕಾಯಿ ಪೇಸ್ಟ್ನ ಇಲ್ಲಕತ್ತೀನಿ. ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಹಾಕಿ ಆದಮೇಲೆ ಇಲ್ಲಿ ಉಪ್ಪು ಹಾಕತ್ತೀನಿ. ಕಲ್ಲುಪ್ಪನ್ನ ಜಾಸ್ತಿ ಯೂಸ್ ಮಾಡ್ತೀನಿ. ಕಲ್ಲುಪ್ಪು ಹಾಕಿ ಒಂದು ಸ್ವಲ್ಪ ಹೊತ್ತು ಬಾಡಿಸ್ಕೊಂಡಾದ್ಮೇಲೆ ಟರ್ಮರಿಕ್ ಪೌಡ್ರು, ಧನಿಯಾ ಪೌಡ್ರ್ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಕಚ್ಕರ್ ಪೌಡ್ರು ಅದೇನು ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಹಾಕೀನಿ ಹಂಗಾಗಿ. ಅದಾದಮೇಲೆ ಚಲೋ ತಂಗಿ ಎಲ್ಲ ಫ್ರೈ ಆದಮೇಲೆ ನಾನು ಬೇಯಿಸಿಟ್ಕೊಂಡಿರೋ ವೆಜಿಟೇಬಲ್ ಹಾಕತ್ತೀನಿ. ಬಟಾಣಿ ಕಾಳು, ಬೀನ್ಸ್, ಸಾರಿ ಬಟಾಣಿ ಕಾಳು, ಆಲೂಗೆಡ್ಡೆ ಮತ್ತು ಕ್ಯಾರೆಟು. ನಿಮ್ಮ ಹತ್ರ ಬೀನ್ಸ್ ಇದ್ದರೆ ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದಾ. ಸೊ ಎಲ್ಲ ಹಾಕಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಡು ಇಲ್ಲಿ ನಾನು ಕೊಬ್ಬರಿ ಮಿಕ್ಸ್ಚರ್ ಹಾಕತ್ತೀನಿ. ಈ ಕೊಬ್ಬರಿ ಮಿಕ್ಸ್ಚರಿಗೆ ಹಸಿ ಕೊಬ್ಬರಿ, ಆಮೇಲೆ ಸ್ವಲ್ಪ ಜೀರಿಗೆ ಹಾಕಿ ಅದನ್ನ ರುಬ್ಕೊಂಡು ಹಾಕೀನಿ. ನೀವು ಬೇಕಿದ್ರೆ ಅದಕ್ಕೆ ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಎಲ್ಲನೂ ಹಾಕಿ ರುಬ್ಕೋಬೋದು, ಅದು ನಡೀತೈತಿ. ನಾ ಇಷ್ಟ ಹಾಕೀನಿ. ಅದಾದಮೇಲೆ ಅದನ್ನ ಕುದಿಯಕ್ಕೆ ಬಿಟ್ಟು ಲಾಸ್ಟ್ನಾಗ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡು ಆಮೇಲೆ ಕಸೂರಿ ಮೇಥಿ ಹಾಕಿ ಒಂದು ಸಾರಿ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು ಮ್ಯಾಲೊಂದು ಲಿಡ್ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಸಾಗು ರೆಡಿ ಆಗ್ತೈತಿ. ಏನಿಲ್ಲ, ನಾ ಅಕ್ಕಿ ರೊಟ್ಟಿ ಮಾಡತ್ತೀನಿ. ಈ ಅಕ್ಕಿ ರೊಟ್ಟಿ ಮಾಡೋ ಹೊತ್ನಾಗ ಮಾಡ್ಬೇಕಂದ್ರೆ ನನಗೊಂದು ದೊಡ್ಡ ಸಂಕಷ್ಟ ಸಂಕಷ್ಟನ ಬಂತಂತ ಹೇಳ್ಬೋದು. ಹೇಳ್ತೀನಿ ನಿಮಗೆ, ನೋಡ್ತಾ ಹೋಗ್ರಂಗೆ. ಫಸ್ಟ್ ತಗಡಿನ ಮೇಲೆ ಮಾಡ್ಬೇಕಂತೇಳಿ ಸ್ವಲ್ಪ ತಗಡಿಗೆ ಎಣ್ಣೆ ಹಚ್ಚಿ ಅದನ್ನು ಮಾಡ್ಕೊಳತ್ತಿದ್ದೆ. ಆಮೇಲೆ ಏನು ಅನ್ನಿಸ್ತಾ, ಈ ಎಣ್ಣೆ ಎಲ್ಲ ಹಚ್ಚೋದು ಬೇಡ, ಈ ತಗಡಿನ ಮೇಲೆ ಮಾಡೋದು ಬೇಡ, ಕೈ ಸ್ವಲ್ಪ ನೀರು ನೀರು ಸವರ್ಕೊಂಡು ಮಾಡಿದ್ರೆ ಆಯ್ತಾ, ಅದು ನಮ್ಗೆ ಹೆಲ್ದಿ ಆಗ್ತೈತಿ. ಎಣ್ಣೆ ಹಚ್ಚಿ ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋದು ಬೇಡ ಅಂತೇಳಿ ಕೈಯಾಗಿಂತ ತಟ್ಟಿ ತಟ್ಟಿ ಮಾಡಿದೆ. ಬಟ್ ಅದು ಏನಾಗಕತ್ತೆ ಅಂದ್ರೆ ಅಕ್ಕಿ ರೊಟ್ಟಿ ಚೆನ್ನಾಗೇನೋ ಬಂದು, ಅವೇನೇನು ಹರಿಲಿಲ್ಲ ಏನಾಗಲಿಲ್ಲ. ಬಟ್ ದಪ್ಪ ದಪ್ಪ ಲೇಯರ್ ಬರಾಕತ್ತು ಅವು. ತಿನ್ನಕ್ಕೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ, ಮಕ್ಕಳಿಗೆಲ್ಲ ಕೊಟ್ರೆ ಪಾಪ ತಿನ್ನಕ್ಕೆ ಇಷ್ಟಪಡಂಗಿಲ್ಲ, ಸರಿಯಾಗಿ ಒಳಗಡೆ ಎಲ್ಲ ಬೇಯಂಗಿಲ್ಲ ಅಂಥೇಳಿ ಮತ್ತೆ ಏನು ಮಾಡಿದ್ನಂದ್ರೆ ಹಿಟ್ಟೆಲ್ಲನೂ ತೆಳು ಮಾಡ್ಕೊಂಡು ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ತೆಳು ಮಾಡ್ಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ನಾನು ಅದನ್ನ ಮಾಡ್ಕೊಂಡು ದೋಸೆ ದೋಸೆ ಹಾಕಿದ್ನೆ. ಅದು ಹಂಚ ಮೇಲೆನ ದೋಸೆ ರೀತಿ ಹಾಕಿದ್ನಿ. ಅದೇನೋ ಗೊತ್ತಿಲ್ಲ, ಭಾರಿ ಚಂದ ಬಂದು. ಅದಕ್ಕೇನು ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ, ಏನಿಲ್ಲ. ಬೇಕಾದ್ರೆ ಸ್ವಲ್ಪ ಹಾಕೋಬೋದು, ಇಲ್ಲ ನೀವು ಹಂಗನೂ ಮಾಡ್ಕೋಬೋದು. ಮಕ್ಕಳಿಗೆ ಮತ್ತು ಮನೆಯವ್ರಿಗೆ ಮಾಡ್ಕೊಡ್ಬೇಕಾದ್ರೆ ಒಂದು ಸ್ವಲ್ಪ ತುಪ್ಪ ಹಾಕಿ ಮಾಡಿಕೊಟ್ನೆ, ನಾನು ಹಾಗೆ ಮಾಡ್ಕೊಂಡೆ ನೋಡಿ. ಆಮೇಲೆ ಎಷ್ಟು ಚೆನ್ನಾಗಿ ಬರಾಕತ್ತಂದ್ರೆ ಅಕ್ಕಿ ರೊಟ್ಟಿ ಮಾಡೋಕೆ ಹೋದ್ನಿ, ಅದು ಅಕ್ಕಿ ದೋಸೆ ಆತು, ಅಕ್ಕಿ ರೊಟ್ಟಿ ದೋಸೆ ಆತು. ಸೊ ಏನೋ ಗೊತ್ತಿಲ್ಲ, ಏನಾದರೂ ಒಂದು ಮಾಡೋಕ್ಕೆ ಪ್ರಯತ್ನ ಮಾಡ್ಬೇಕಾ, ಯಾವುದೂ ಹಂಗೆ ಬಿಡೋಕೆ ಹೋಗ್ಬಾರ್ದು. ಸೊ ನಾವು ಫಸ್ಟ್ ತಟ್ಟಿ ಮಾಡಿದ್ದ ದಿಪ್ಪಾಗ್ಯಾವ, ಆಮೇಲೆ ನಾ ದೋಸೆ ಹಾಕಿದ್ದ ತೆಳು ಹಂಗೆ ಮೆತ್ತಗೆ ಚೆನ್ನಾಗಾಗ್ಯಾವ. ಸೊ ಈ ಥರ ಏನಾದರೂ ನಮ್ಮದಾದ ಕ್ರಿಯೇಟಿವಿಟಿ ಮಾಡ್ಕೊಂಡು ನಾವು ಯಾವುದೇ ಕೆಲಸದಾಗಾದರೂ ಮಾಡ್ಬೇಕು. ಸೊ ಅದ ದೋಸೆ ಥರ ಮಾಡಿದ್ದನ್ನು ನನ್ನ ಮಗಳಿಗೆ ಇವಾಗ ನಾ ಡಬ್ಬಿಗೆ ಹಾಕಾಕತ್ತೀನಿ. ನಾಷ್ಟ ಅಂತೂ ಮಾಡಂಗಿಲ್ಲ ಆಕಿ. ನಾಷ್ಟ ಇವಾಗ ಏನು ಸಜ್ಕ ತಿಂದಿರ್ತಾಳೆ ಅಷ್ಟೆ. ಆಮೇಲೆ ಅಲ್ಲಿ ಸ್ಕೂಲಿಗೆ ಹೋಗಿ ಒಂದು ಸ್ವಲ್ಪ ಸ್ನ್ಯಾಕ್ಸಿಗೆ ಒಂದು ಹತ್ತು ಗಂಟೆಗೆಲ್ಲ ಸ್ನ್ಯಾಕ್ಸ್ ತಿನ್ನಕ್ಕೆ ಬಿಡ್ತಾರಂತ. ಸೊ ಆವಾಗ ಸ್ವಲ್ಪ ಬಾಳೆಹಣ್ಣು ಕ ಡೇಟ್ಸ್ ಅದೆಲ್ಲ ಹಾಕಿರ್ತೀನಿ. ಇನ್ನು ಸಾಗು ಹಾಕೀನಿ, ದೋಸೆ ಹಾಕೀನಿ, ಸ್ನ್ಯಾಕ್ಸ್ ಟ ಸ್ನ್ಯಾಕ್ಸಿಗೆ ಅಂತೇಳಿ ಒಂದೆರಡು ಬಿಸ್ಕೆಟ್ ಹಾಕೀನಿ. ಮಧ್ಯಾಹ್ನಕ್ಕೆ ದೋಸೆ ಊಟ ಮಾಡ್ತಾಳೆ ಅಷ್ಟು. ಮತ್ತು ಇನ್ನು ಸಾಯಂಕಾಲ ಐದು ಗಂಟೆಗೆಲ್ಲ ಮನೆಗೆ ಬರ್ತಾಳೆ, ಏನಾದರೂ ಮನ್ಯಾಗ ಸ್ನ್ಯಾಕ್ಸ್ ಮಾಡ್ಕೊಡ್ತೀನಿ. ಇದಿಷ್ಟು ಇರ್ತೈತಿ ನನ್ನ ಲಂಚ್ ಬಾಕ್ಸ್ ಆರುಗೂ ಆರುಗೂ ಅದೇ ಥರ ಇರ್ತೈತಿ, ಗುಂಡನಿಗೂ ಅದೇ ಥರ ಇರ್ತೈತಿ. ಇದೇ ಸೇಮ್ ಲಂಚ್ ಬಾಕ್ಸ್ನ ಗುಂಡನಿಗೂ ಹಾಕ್ತೇನೆ. ಇನ್ನು ಅವಳಿಗೆ ನೀರಿನ ಬಾಟಲ್ಲ ನೀರಿನ ಬಾಟಲ್ ಹಾಕಿ ಎಲ್ಲ ಫಸ್ಟ್ ಎಲ್ಲ ರೆಡಿ ಮಾಡಿ ಆಕಿ ಟಿಫನ್ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ಇಟ್ಟು ಆಕೆಗೆ ತಲೆ ಬಾಚ್ತೀನಿ. ನಾ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡೋಷ್ಟ್ರಾಗ ಆಕಿ ಬ್ರಷ್ ಮಾಡಿ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ತಲೆ ಜುಟ್ಟು ಬಿಡ್ಸ್ಕೊತಾಳೆ ಆಕಿ. ಆಕಿಗೆ ನಾನು ಈಗ ನಾನು ತಲೆ ಬಾಚಕತ್ನಿ ಅಂದ್ರೆ ಜುಟ್ಟು ಆಗ್ತಾವ ಅಂತೇಳಿ ನೋಯ್ತಾವ ಅಂತ ಹೇಳ್ತಾಳೆ. ಆಕೆಲ್ಲ ಜುಟ್ಟು ಬಿಡ್ಸ್ಕೊಂಡು ರೆಡಿ ಇರ್ತಾಳೆ. ನಾನು ತಲೆ ಬಾಚಿ ಪೌಡ್ರೆಲ್ಲ ಹಚ್ಚಿ ಬಿಂದಿ ಇಟ್ಟು ಅವಳಿಗೆ ರೆಡಿ ಮಾಡಿ ಕಳಿಸ್ತೀನಿ. ಅವ್ರ ಅಪ್ಪಾಜಿ ಕರ್ಕೊಂಡೋಗಿ ವ್ಯಾನ್ ಹತ್ತಿಸಿ ಬರಬೇಕಾದ್ರೆ ಅವರ ಹಾಲು ಮತ್ತು ನೀರು ತೊಗೊಂಡು ಬರ್ತಾರೆ. ಇನ್ನು ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಅವರು ಅವ್ರು ಹೋದೇನಿಲ್ಲ, ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಸ್ನಾನ ಪೂಜೆ ಮುಗಿಸ್ಕೊಂಡು ಟಿಫನ್ ಮತ್ತು ನನ್ನ ಹಸ್ಬೆಂಡ್ಗೆ ನನ್ನ ಮಗನಿಗೆ ನನಗೆ ಟಿಫನ್ ರೆಡಿ ಮಾಡ್ಕೊಳತ್ತೀನಿ. ಸೊ ಇವತ್ತಿನ ನನ್ನ ಟಿಫನ್ನ ಅವರಿಗೂ ಹಾಕಿಕೊಟ್ಟೆನಿ. ಇವಾಗ ಅವರು ತಿನ್ನತ್ತಾರ. ಇದು ನನ್ನ ತಟ್ಟೆ, ಎರಡು ದೋಸೆ ಆಮೇಲೆ ಸಾಗು ಹಾಕ್ಕೊಂಡು ನಾನಿವತ್ತು ಟಿಫನ್ ಮಾಡ್ಕೊಳತ್ತೀನಿ. ಇವತ್ತಿನ ವೆಯ್ಟ್ ಲಾಸ್ ಟಿಫನ್ ರೆಸಿಪಿ ಇದು ಅಕ್ಕಿ ರೊಟ್ಟಿ ಆಮೇಲೆ ಸಾಗು. ಇನ್ನು ಮಧ್ಯಾಹ್ನಕ್ಕೆ ಚಪಾತಿ ಮತ್ತು ಬದ್ನಿಕಾಯಿ ಪಲ್ಯ ಮಾಡಂತ ಹೇಳ್ಯಾರ. ಸೊ ಹಂಗಾಗಿ ಚಪಾತಿ ಬದ್ನಿಕಾಯಿ ಪಲ್ಯ ಮಾಡ್ತೀನಿ. ಅದ್ರ ರೆಸಿಪಿ ಅಂತೂ ನಿಮ್ಗೇನು ಜಿಮ್ ಜೊತೆ ಶೇರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಎಲ್ಲರ ಮನ್ಯಾಗ ಮಾಡ್ತಿರ್ತೀರಿ ಬದ್ನಿಕಾಯಿ ಪಲ್ಯ ಮತ್ತು ಚಪಾತಿ ಮಾಡ್ತಿರ್ತೀರಿ. ಅದ್ರಾಗ ನಮ್ಮ ಉತ್ತರ ಕರ್ನಾಟಕದಾಗಂತೂ ಸ್ಪೆಷಲ್ ಅಂತಲೇ ಹೇಳ್ಬೋದು. ಮನೆಗೆ ಯಾರು ಬೀಗರು ಬಂದರು ಬದ್ನಿಕಾಯಿ ಪಲ್ಯ ಚಪಾತಿ, ಮನ್ಯಾಗ ಏನೋ ಅಡುಗೆ ಅಡ್ಗೆ ಮಾಡಕ್ಕೆ ಕಾಯಿಪಲ್ಯ ಇಲ್ಲ ಅಂತಂದ್ರು ಬದ್ನಿಕಾಯಿ ಪಲ್ಯ ಚಪಾತಿ ಇದಿದ್ದೇ ಇರ್ತೈತಿ. ಸೊ ಹಂಗಾಗಿ
ಸೊ ಇವಾಗ ಟಿಫನ್ ಮುಗಿಸ್ಕೊಂಡ ಇನ್ನು ಮಧ್ಯಾಹ್ನ ರೆಸಿಪಿ ಅಂತೂ ನಿಮ್ಮ ಜೊತೆ ಏನು ಶೇರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬದ್ನಿಕಾಯಿ ಪಲ್ಯ ಚಪಾತಿ ಮಾಡ್ತಿರ್ತೀವಿ ಎಲ್ಲರೂ. ಸೊ ಅದ್ರಾಗ ಒಂದು ಚಪಾತಿ ಆಮೇಲೆ ಒಂದು ಸ್ವಲ್ಪ ಬದ್ನಿಕಾಯಿ ಪಲ್ಯ ತಿಂತೀನಿ. ಅನ್ನ ಅಂತೂ ಕಂಪ್ಲೀಟಾಗಿ ನಾನು ಸ್ಟಾಪ್ ಮಾಡೀನಿ. ಅದ್ರಾಗ ಸ ರಾತ್ರಿ ಟೈಮ್ ಅನ್ನ ಉಣ್ಣೋದಂತೂ ಕಂಪ್ಲೀಟಾಗಿ ಸ್ಟಾಪ್ ಮಾಡ್ಕೊಂಡೀನಿ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ರಾತ್ರಿ ಯಾವ ಥರ ನನ್ಗೆ ಯಾವ ಥರ ನಾನು ಫುಡ್ ತಿಂತೇನಂತಂದ್ರೆ ಜಾಸ್ತಿ ಏನು ತಿನ್ನಕ್ಕೆ ಹೋಗಂಗಿಲ್ಲ. ತಿಂದ್ರೆ ಸ್ವಲ್ಪ ಒಂದು ಚಪಾತಿ ಅಥವಾ ಒಂದು ರೊಟ್ಟಿ ತಿಂತಿರ್ತೀನಿ. ನಾನು ರಾತ್ರಿ ಟೈಮ್ ಜಾಸ್ತಿ ರೊಟ್ಟಿನ ಮಾಡ್ತೀನಿ. ಡಬ್ಬಿಗೆ ಬೇಕಂತೇಳಿ ಬೆಳಗಿನ ಟೈಮ್ ಚಪಾತಿ ಮಾಡ್ತೀನಿ. ಇನ್ನು ರಾತ್ರಿ ಟೈಮ್ ಅಂತೂ ರೊಟ್ಟಿನ ಮಾಡ್ತಿರ್ತೀನಿ. ಅದ್ರಾಗ ಒಂದು ರೊಟ್ಟಿ ತಿಂತಿರ್ತೀನಿ. ಇಲ್ಲ ಬಿಟ್ರೆ ಏನು ಮಾಡ್ತೀನಿ, ಮಡಕಿ ಕಾಳು ಆಮೇಲೆ ಈ ಕ್ಯಾರೆಟು ಸೌತೆಕಾಯಿ ಈ ಥರ ಸ್ವಲ್ಪ ಸಲಾಡ್ ರೀತಿ ಮಾಡ್ಕೊಂಡು ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಪೆಪ್ಪರ್ ಪೌಡ್ರ್ ಹಾಕಿ ತಿಂತಿರ್ತೀನಿ ಅಷ್ಟೇ. ಏಳುವರೆ ಒಳಗಾಗಿನೇ ಸ್ವಲ್ಪ ಏನಾರ ಹೊಟ್ಟೆಗೆ ಫುಲ್ ಮಾಡ್ಕೊಂಡು ಬಿಡ್ತೇನೆ. ಅದು ನನಗೆ ಹಶು ಫೀಲ್ ಆಗಂಗಿಲ್ಲ. ಅದಾದಮೇಲೆ ಇದಿಷ್ಟು ಸಾಯಂಕಾಲ ಇವತ್ತು ಮೋಸ್ಟ್ಲಿ ಇವತ್ತು ಸಾಯಂಕಾಲ ಅದನ್ನೇ ತಿಂತೀನಿ ನಾನು. ಯಾಕಂದ್ರೆ ಮಾಡಿದ್ರೆ ಚಪಾತಿ ಸ್ವಲ್ಪ ಅದಾವ, ಅವ್ರಿಗೆ ಆಗ್ತಾವ ಮನೆಯವ್ರಿಗೆ, ನಾನು ಜಾಸ್ತಿ ತಿನ್ನೋಕೆ ಹೋಗಂಗಿಲ್ಲ. ಸೊ ಇದಿಷ್ಟು ಇವತ್ತಿನ ಒಂದು ಮೂರನೇ ದಿನದ ವೆಯ್ಟ್ ಲಾಸ್ ಜರ್ನಿ ಈ ಥರ ಇತ್ತು. ಹೋಪ್ ನಿಮ್ಗೆ ಈ ಜರ್ನಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೊತೀನಿ. ಇಷ್ಟೆಲ್ಲ ನಾ ಹೇಳತ್ತೀನಿ ಅಂತೇಳಿ ನಾ ಏನು ದೊಡ್ಡ ಆಹಾರ ತಜ್ಞ ಏನಲ್ಲ. ನನ್ನ ಜರ್ನಿ ಒಳಗೆ ನಾನು ಏನು ಎಕ್ಸ್ಪೀರಿಯನ್ಸ್ ಮಾಡತ್ತೀನಿ, ನನ್ಗೆ ಯಾವ ಥರ ಅನುಭವ ಆಗತೈತಿ ಅದನ್ನ ನಿಮ್ಮ ಜೊತೆ ಹಂಚ್ಕೊಳಕತ್ತೀನಿ ಅಷ್ಟೆ. ನಿಮಗೂ ಯಾವ ಥರ ಎಕ್ಸ್ಪೀರಿಯನ್ಸ್ ಆಗೈತಿ, ನೀವು ಯಾವ ಥರ ವೆಯ್ಟ್ ಲಾಸ್ ಮಾಡಾಕತ್ತೀರಿ, ನೀವು ಯಾರಾದರೂ ವೆಯ್ಟ್ ಲಾಸ್ ಜರ್ನಿ ಶುರು ಮಾಡಿದ್ರಿ ಅಂದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ನನಗೆ ಹೇಳಿದ್ರಂದ್ರೆ ನನಗೂ ಸ್ವಲ್ಪ ಹೆಲ್ಪ್ ಆಗ್ತೈತಿ. ನನ್ನ ಒಂದು ನನ್ನ ವೆಯ್ಟ್ ಲಾಸ್ ಜರ್ನಿ ಒಳಗೆ ನಾನು ಏನು ಚೇಂಜ್ ಮಾಡ್ಕೋಬೇಕು ಅನ್ನೋದು ನನಗೂ ಸ್ವಲ್ಪ ಅರ್ಥ ಆಗ್ತೈತಿ. ಸೊ ಪ್ಲೀಸ್ ನೀವು ಯಾರಾದ್ರೂ ವೆಯ್ಟ್ ಲಾಸ್ ಜರ್ನಿ ಶುರು ಮಾಡಿದ್ರಂದ್ರೆ ಸ್ವಲ್ಪ ನನಗೂ ಮಾಹಿತಿ ಕೊಡ್ರಿ. ಬ ಯೂಟ್ಯೂಬರ್ಸ್ ಅಂದಮೇಲೆ ಎಲ್ಲರೂ ಮಾಹಿತಿ ಕೊಡೋರಾಗಿರಂಗಿಲ್ಲ, ನಾವೇನೆಲ್ಲ ತಿಳ್ಕೊಂಡು ಬಂದಿರಂಗಿಲ್ಲ. ನಾವು ಒಬ್ಬರಿಂದ ಕೇಳಿನ ನಿಮಗೆ ಹೇಳ್ಬೇಕಾ. ಸೊ ನೀವು ನಮಗೆ ಹೇಳಿದ್ರಂದ್ರೆ ಮತ್ತೆ ನನ್ನ ಮುಖಾಂತರ ನಾಲ್ಕು ಜನರಿಗೆ ಜನರಿಗೆ ಒಂದು ಮಾಹಿತಿ ದೊರಕ್ತೈತಿ, ಅವರಿಗೆ ಹೆಲ್ಪ್ ಆಗ್ತೈತೆ ಅನ್ನೋ ಕಾರಣಕ್ಕಷ್ಟೇ. ಸೊ ದಯವಿಟ್ಟು ಕಾಮೆಂಟ್ ಮಾಡಿರಿ ಯಾವ ಥರ ಅಂತೇಳಿ. ಸೊ ನೀವು ನನ್ನ ಜೊತೆ ಅದಿರಿ ಅನ್ನೋ ಒಂದು ನನಗೆ ಖುಷಿ, ಅದು ಅದಿರಿ ಅನ್ನೋ ವಿಚಾರನ ದೊಡ್ಡ ಖುಷಿ ನನಗೆ ಕೊಡ್ತೈತಿ. ಸೊ ಇನ್ನು ನೆಕ್ಸ್ಟ್ ನಾಲ್ಕೇ ನಾಲ್ಕನೇ ದಿನದ ವೆಯ್ಟ್ ಲಾಸ್ ಜರ್ನಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಇಲ್ಲದೇನಪ್ಪ? ಹಾಂ, ಸ್ಕೂಲ್ನಾಗ ಫ್ರೆಂಡ್ಸ್ ಅದಾರ ನಿನಗೆ? ಹೌದು. ಅವ್ರ ಹೆಸರು ಹೇಳು. ಫ್ರೆಂಡ್ಸ್ ಯಾರು ಹೇಳಲ್ಲ ಅವ್ರ ಹೆಸರು? ಮಿಸ್ ಮಿಸ್ ನಿನ್ನ ಫ್ರೆಂಡ್ ಅವರು. ಸ್ಕೂಲ್ನಾಗ ಫ್ರೆಂಡ್ಸ್ ಅದಾರು ನಿನ್ಗೆ? ಗುಡ್ ಬಾಯ್ ಅದಾರು. ನಡಿ, ಇನ್ ಸ್ಕೂಲಿಗೆ ಹೋಗತ್ತೆ ನೀನು. ಆಮೇಲೆ ಹೋಗಿ ಆಮೇಲೆ ಹೋಗಿ. ನನ್ನ ಮಗ ಕ್ಯಾಮ್ರಾ ಮುಂದೆ ಬಂದ, ಇನ್ನೇನು ವಿಡಿಯೋನು ಮಾಡಕ್ಕೆ ಬಿಡಂಗಿಲ್ಲ. ಸೊ ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಮೂರು ನಾಲ್ಕನೇ ದಿನದ ಬ್ಲಾಗ್ ಜೊತೆ. ಅಲ್ಲಿವರೆಗೂ ನನ್ನ ವಿಡಿಯೋ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ನಾಗ. ನಮಸ್ತೆ.